ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಮಿತ್ರರೇ, ಈ ನವೆಂಬರ್ 2025ರಲ್ಲಿ ಕನ್ಯಾ ರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ತಿಳಿಯೋಣ. ಮುಖ್ಯವಾಗಿ ಒಂದು ವಿಷಯವನ್ನು ತಿಳಿಸ್ತೇನೆ. ಈ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಆಧರಿಸಿ ತಿಳಿಸ್ತಕ್ಕಂತಹ ಈ ಫಲಗಳು ಮಾನವನ ಜೀವನದಲ್ಲಿ 40% ಮಾತ್ರವೇ ಅನ್ವಯಿಸುತ್ತವೆ. ನಿಮ್ಮ ಜನ್ಮ ದಿನಾಂಕ ಮತ್ತು ನಿಮ್ಮ ಜನ್ಮ ಸಮಯ, ನಿಮ್ಮ ಜನ್ಮ ಜಾತಕದಿಂದ ನಿಮ್ಮ ಲಗ್ನ, ದಶ, ಅಂತರ್ದಶಗಳ ಮೂಲಕವೇ ನೀವು ನಿಮ್ಮ ಜಾತಕದ ಸಂಪೂರ್ಣ ಫಲಗಳನ್ನು ತಿಳಿಯಲು ಸಾಧ್ಯವಿರುತ್ತವೆ. ಹಾಗಾಗಿ ಗ್ರಹಗಳ ಗೋಚಾರ ಸ್ಥಿತಿಯ ಫಲಗಳೊಂದಿಗೆ ನಿಮ್ಮ ಜನ್ಮ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ತಕ್ಕಂತಹದ್ದು ಉತ್ತಮ. ಅಥವಾ ನಮ್ಮ ಮುಖಾಂತರ ನಿಮ್ಮ ಜಾತಕವನ್ನು ತಿಳಿಯೋದಾದರೆ ಕೆಳಗೆ ಕಾಣ್ತಕ್ಕಂತಹ ನಮ್ಮ ದೂರವಾಣಿ ಸಂಖ್ಯೆಗೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ ಮತ್ತು ನಿಮ್ಮ ಜನ್ಮಸ್ಥಳವನ್ನು ವಾಟ್ಸಾಪ್ ಮಾಡಿಯೂ ಸಹ ತಿಳಿದುಕೊಳ್ಳಬಹುದಾಗಿರ್ತದೆ. ಇನ್ನು ಈ ವಿಡಿಯೋದಲ್ಲಿ ಮುಖ್ಯವಾಗಿ ಕನ್ಯಾ ರಾಶಿಯವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ಆರ್ಥಿಕ ವಿಚಾರ, ಆರೋಗ್ಯ ಹಾಗೆ ಕುಟುಂಬ ವಿಚಾರಗಳು ಹೇಗಿರಲಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಬಹುದು, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಬಹುದು. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯ ಮಿತ್ರರೇ, ಉತ್ತರ ನಕ್ಷತ್ರದ 2, 3, 4ನೇ ಪಾದಗಳು, ಹಸ್ತ ನಕ್ಷತ್ರದ 1, 2, 3, 4ನೇ ಪಾದಗಳು, ಚಿತ್ತ ನಕ್ಷತ್ರದ 1 ಮತ್ತು 2ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಕನ್ಯಾ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮುಖ್ಯವಾಗಿ ಈ ನವೆಂಬರ್ ತಿಂಗಳು 6 ಗ್ರಹಗಳ ಅನುಕೂಲದಿಂದ ತಾವು ಸಾಕಷ್ಟು ಅನುಕೂಲವನ್ನು ಪಡೆಯಲಿದ್ದೀರಿ. ಅವು ಯಾವುವು, ಯಾವೆಲ್ಲ ಫಲಗಳನ್ನು ನಿರೀಕ್ಷಿಸಬಹುದು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿಯೋಣ. ಕನ್ಯಾ ರಾಶಿ, ಕನ್ಯಾ ರಾಶಿಗೆ ಅಧಿಪತಿ ಬುಧ. ಮೇಜರಾಗಿ ಗುರುಗ್ರಹ ಈ ನವೆಂಬರ್ 11ರವರೆಗೆ ಕಟಕ ರಾಶಿಯಲ್ಲಿದ್ದು 12ರಿಂದ ವಕ್ರಗತಿ ಹೊಂದಲಿದ್ದಾರೆ. ಶನಿಯು ಸರಿಸುಮಾರು 4.5 ತಿಂಗಳ ನಂತರ ಅಂದರೆ ನವೆಂಬರ್ 28ರಿಂದ ವಕ್ರೀಕರಣ ಬಿಟ್ಟು ಮುಂದೆ ಸಾಗಲಿದ್ದಾರೆ. ಇದೊಂದು ಶುಭ ಪರಿಣಾಮ ಅಂತ ಹೇಳಬಹುದು. ಹಾಗೆ ನಿಮ್ಮ ರಾಶ್ಯಾಧಿಪತಿ ಬುಧ ತೃತೀಯ ಸ್ಥಾನ ವೃಶ್ಚಿಕ ರಾಶಿಯಲ್ಲಿರ್ತಾರೆ 8 ನವೆಂಬರ್ವರೆಗೆ. ಫಾರ್ವರ್ಡ್ ಮೋಷನ್ನಲ್ಲಿದ್ದು ನವೆಂಬರ್ 9ರಿಂದ ವೃಶ್ಚಿಕ ರಾಶಿಯಲ್ಲೇ ವಕ್ರೀಕರಿಸಲಿದ್ದಾರೆ. ಶುಕ್ರನು ನವೆಂಬರ್ 2ರಿಂದ 25ರವರೆಗೆ ಸ್ವಕ್ಷೇತ್ರವಾದಂತಹ ತುಲಾರಾಶಿಯಲ್ಲಿರ್ತಾರೆ. ನಂತರ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಹಾಗೆ ತೃತೀಯ ಅಷ್ಟಮಾಧಿಪತಿ ಕುಜಗ್ರಹ ತನ್ನ ಸ್ವಕ್ಷೇತ್ರವಾದ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ರಾಹು 6ನೇ ಸ್ಥಾನದಲ್ಲಿರ್ತಾರೆ, ಕೇತುವು ವ್ಯಯಸ್ಥಾನದಲ್ಲಿರ್ತಾರೆ. ಇದು ಗ್ರಹಗಳ ಸ್ಥಿತಿ. ಈ ಗ್ರಹಗಳ ಗೋಚಾರ ಸ್ಥಿತಿಯಿಂದ ಕನ್ಯಾ ರಾಶಿಯವರಿಗೆ ಈ ನವೆಂಬರ್ ಮಾಸ ಶುಕ್ರನು ದ್ವಿತೀಯ ಸ್ಥಾನದಲ್ಲಿರೋದ್ರಿಂದ ಮುಖ್ಯವಾಗಿ ಆರೋಗ್ಯ ವಿಚಾರದಲ್ಲಿ ಬಹಳಷ್ಟು ಅನುಕೂಲವಾಗುತ್ತವೆ. ತೀವ್ರ ಅನಾರೋಗ್ಯ ಸಮಸ್ಯೆಯಲ್ಲಿ ಬಹಳಷ್ಟು ದಿನಗಳಿಂದ ಅನಾರೋಗ್ಯ ಸಮಸ್ಯೆಯಲ್ಲಿರ್ತಕ್ಕಂಥವರೂ ಸಹ ಗಣನೀಯವಾಗಿ ಆರೋಗ್ಯದಲ್ಲಿ ಚೇತರಿಕೆಯನ್ನು ಈ ಸಮಯದಲ್ಲಿ ಕಾಣಬಹುದು. ಈ ಸಮಯ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಬಹಳಷ್ಟು ಸಂತೋಷವಾಗಿರ್ತೀರಿ. ಹಾಗೆ ಬುಧ ಮತ್ತು ಕುಜಗ್ರಹ ಸ್ಥಿತಿ ಅಂದರೆ ತೃತೀಯ ಸ್ಥಾನವಾದ್ದರಿಂದ ವೃತ್ತಿಯಲ್ಲಿ ಒಳ್ಳೆಯ ಸ್ಥಿತಿಗೆ ಸೇರಲಿದ್ದೀರಿ. ಒಳ್ಳೆಯ ಕಮ್ಯುನಿಕೇಷನ್ ಸ್ಕಿಲ್ಗಳನ್ನು ನಿಮ್ಮಲ್ಲಿ ಕಾಣಬಹುದು. ಹಾಗೆ ಕನ್ಯಾ ರಾಶಿಯವರ ಒಂದು ಆರ್ಥಿಕ ಪರಿಸ್ಥಿತಿ ನೋಡೋದಾದರೆ ಈ ಮಾಸ ಸಾಧಾರಣವಾಗಿರಲಿದೆ ಅಂತ ಹೇಳಬಹುದು. ಅಂದರೆ ಬ್ಯಾಲೆನ್ಸನ್ನಾಗಿ ಮಾಡ್ತೀರಿ, ಆದಾಯ ಮತ್ತು ವ್ಯಯ ಸಮತೂಕದಲ್ಲಿರ್ತದೆ ಅಂತ ಹೇಳಬಹುದು. ರವಿಗ್ರಹದ ನೀಚ ಸ್ಥಿತಿ, ಹಾಗೆ ವ್ಯಯಾಧಿಪತಿ ನಿಮಗೆ ನವೆಂಬರ್ 16ರವರೆಗಿದ್ದಾರೆ. ಸೊ ಹಾಗೆ ಶುಕ್ರನೂ ಸಹ ಸ್ವಲ್ಪ ಸಮಯ ರವಿಯೊಂದಿಗೆ ಕೂಡೋದ್ರಿಂದ ಸ್ವಲ್ಪ ಮಟ್ಟಿನ ಕುಟುಂಬ ಪರವಾಗಿ ಖರ್ಚುಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಧನಲಾಭವಿದೆಯೇ ಅಂದರೆ ನವೆಂಬರ್ 21ರಿಂದ ಸ್ವಲ್ಪ ಮಟ್ಟಿನ ಧನಲಾಭವನ್ನು ಕಾಣಬಹುದು. ಯಾವ ರೀತಿ ಧನಲಾಭ ಅಂದರೆ, ಇದಕ್ಕೂ ಮೊದಲು ನಿಮಗೆ ಯಾವುದಾದರೂ ಹಣ ಬರಬೇಕಾದಲ್ಲಿ ಅಂತಹ ಹಣ ಆಕಸ್ಮಿಕವಾಗಿ ಬರ್ತಕ್ಕಂತಹ ಸಾಧ್ಯತೆಗಳು, ಅಥವಾ ಹಿರಿಯರ ಯಾವುದಾದರೂ ದೊಡ್ಡ ಮೊತ್ತದ ಹಣ, ಹೀಗೆ ಆಕಸ್ಮಿಕ ಧನಲಾಭ ಈ ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಕಾಣ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಅನೇಕ ದಿನಗಳಿಂದ ಪೆಂಡಿಂಗ್ ಇರ್ತಕ್ಕಂತಹ ಹಣ, ಇಂತಹ ಹಣವು ಮರಳಿ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಆದರೆ ಈ ರವಿಗ್ರಹದ ನೀಚ ಸ್ಥಿತಿಯಿಂದ ಹಣ ಸ್ವಲ್ಪ ಮಟ್ಟಿನ ವ್ಯರ್ಥ ಅಂದರೆ ವೃಥಾ ಖರ್ಚಾಗ್ತಕ್ಕಂತಹ ಸಾಧ್ಯತೆಗಳು ಸಹ ಕಾಣುತ್ತವೆ. ಹಾಗೆ ಪ್ರಯಾಣದ ಖರ್ಚುಗಳು ಈ ತಿಂಗಳು ಹೆಚ್ಚಿನ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳು. ಇದರಿಂದ ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ಮಾಡ್ತಕ್ಕಂತಹ ಮತ್ತು ಇವುಗಳ ಖರ್ಚುಗಳು ಅಧಿಕವಾಗುತ್ತವೆ ಅಂತ ಹೇಳಬಹುದು. ಇನ್ನು ಕನ್ಯಾ ರಾಶಿಯವರ ಕುಟುಂಬ ವಿಚಾರವೆಂದರೆ, ಚತುರ್ಥಾರ್ಥಪತಿ ಗುರುಗ್ರಹ ಲಾಭಸ್ಥಾನದಲ್ಲಿರೋದ್ರಿಂದ ನಾಲ್ಕನೇ ಅಧಿಪತಿ 11ರಲ್ಲಿದ್ದಾರೆ. ಸೊ ಕುಟುಂಬಕ್ಕೆ ಲಾಭವಾಗುತ್ತೆ, ಕುಟುಂಬ ವಿಸ್ತರಣೆಯಾಗುತ್ತೆ. ಅಂದರೆ ನಿಮ್ಮ ಕುಟುಂಬದಲ್ಲಿ ಹೊಸ ಸದಸ್ಯರೊಬ್ಬರು ಸೇರುವುದಾಗಲಿ ಅಥವಾ ಗೃಹ ಮತ್ತು ವಾಹನ ಖರೀದಿ ಮಾಡ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ ಅಂತ ಹೇಳ್ಬೋದು. ಶುಭ ಕಾರ್ಯಗಳು ನಡೆಯುತ್ತವೆ. ವಿವಾಹ ಅಥವಾ ಈ ಹೊಸ ಆಸ್ತಿಗಳ ಸಂಪಾದನೆ ಆಗ್ತಕ್ಕಂತಹ ಅವಕಾಶಗಳು ಬಲವಾಗಿದೆ ಅಂತ ಹೇಳ್ಬೋದು. ಹಾಗೆ ಮಕ್ಕಳ ವಿದ್ಯೆ ಮತ್ತು ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ವಿದ್ಯೆ, ಉದ್ಯೋಗ ವಿಚಾರಗಳಲ್ಲಿ ಅಭಿವೃದ್ಧಿ ಇರ್ತದೆ. ಮುಖ್ಯವಾಗಿ ಈ ನವೆಂಬರ್ ಮಾಸ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಏಕಾಗ್ರತೆ ಮೂಡುತ್ತೆ. ವಿದ್ಯೆಯಲ್ಲಿ ಹೆಚ್ಚಿನ ಆಸಕ್ತಿ ತೋರ್ತಾರೆ. ಸಹಪಾಠಿ ಸ್ನೇಹಿತರೊಂದಿಗೆ ಒಳ್ಳೆಯ ಸ್ನೇಹಮಯ ಸಮಯವನ್ನು ಕಂಡಿದ್ದೀರಿ. ಕನ್ಯಾ ರಾಶಿಯವರ ಕೆರಿಯರ್ ಹಾಗೂ ಜಾಬ್ ವಿಚಾರ ಹೇಗಿದೆ ಅಂದರೆ, ಉದ್ಯೋಗ ಸಂಬಂಧಿಸಿದಂತೆ ನವೆಂಬರ್ 1ರಿಂದ 10ರವರೆಗೆ ಸ್ವಲ್ಪ ಮಟ್ಟಿನ ಜಾಗರೂಕತೆಯಿಂದಿರಬೇಕು. ಉದ್ಯೋಗದಲ್ಲಿ ಕೆಲವರಿಗೆ ಮಾನಸಿಕವಾಗಿ ನೆಗೆಟಿವ್ ಆಲೋಚನೆಗಳು, ಸುಳ್ಳು ಹೇಳ್ತಕ್ಕಂತಹ ಪರಿಸ್ಥಿತಿಗಳು, ಆಫೀಸ್ನಲ್ಲಿ ತೊಂದರೆ, ಅಸತ್ಯ ನುಡಿಯುವಂತಹ ಸನ್ನಿವೇಶಗಳು ಕಾಣಬಹುದು. ಸೊ ಹಾಗಾಗಿ ಇತರರೊಂದಿಗೆ ಅಥವಾ ಅನ್ಯ ವಿಚಾರಗಳನ್ನು ಅನವಶ್ಯಕವಾದಂತಹ ಚರ್ಚೆಗಳನ್ನು ಮಾಡಬೇಡಿ. ಇಲ್ಲವಾದರೆ ಅಪಕೀರ್ತಿ ಅಂದರೆ ಬ್ಯಾಡ್ ನೇಮ್ ಬರ್ತಕ್ಕಂತಹ ಅವಕಾಶಗಳಿವೆ. ಕೆಲವರು ಉದ್ಯೋಗವನ್ನು ಕಳೆದುಕೊಳ್ಳಬೇಕಾದಂತಹ ಸಂದರ್ಭಗಳು ಸಹ ಬರಬಹುದು. ಸೊ ಹಾಗಾಗಿ ನವೆಂಬರ್ 1ರಿಂದ 10ರವರೆಗೆ ಈ ಸಮಯ ತಾವಾಯಿತು ತಮ್ಮ ಕೆಲಸವಾಯಿತು ಎಂಬಂತೆ ಇರುವುದು ಬಹಳ ಸೂಕ್ತ. ನವೆಂಬರ್ 11ರ ನಂತರ ಪರಿಸ್ಥಿತಿ ಸರಿ ಹೋಗುತ್ತೆ. ನವೆಂಬರ್ 11ರ ನಂತರ ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಹಾಗೆ ನಿಮಗೆ ಬಹಳ ಅನುಕೂಲವಾಗಿರುತ್ತವೆ. ತಿಂಗಳ 3 ಮತ್ತು 4ನೇ ವಾರದಲ್ಲಿ ಅರ್ಹತೆ ಉಳ್ಳಂತಹ ಕೆಲವರಿಗೆ ಪ್ರಮೋಷನ್ ಪಡಿತಕ್ಕಂತಹ ಸಾಧ್ಯತೆಗಳು ಸಹ ಬಲವಾಗಿವೆ. ಕನ್ಯಾ ರಾಶಿಯವರ ಕುಟುಂಬ ವಿಚಾರವೆಂದರೆ, ದಾಂಪತ್ಯ ಜೀವನವೆಂದರೆ ಮುಖ್ಯವಾಗಿ ಇಲ್ಲಿ ಸಪ್ತಮಾಧಿಪತಿ ಯಾರು? ಗುರು. 7ನೇ ಸ್ಥಾನಾಧಿಪತಿ ಗುರು 11ನೇ ಸ್ಥಾನದಲ್ಲಿದ್ದಾರೆ. ನವೆಂಬರ್ 12ರಿಂದ ವಕ್ರೀಕರಿಸಲಿದ್ದಾರೆ. ಸೊ ಏನಂದರೆ ಆ ಅಧಿಪತಿ ಗುರುವು ಸ್ವಸ್ಥಾನವನ್ನು ವೀಕ್ಷಿಸುತ್ತಿದ್ದಾರೆ. ಅಂದರೆ ತಿಂಗಳಾಂತ್ಯದಲ್ಲಿ ಶನಿಯೂ ಸಹ ವಕ್ರೀಕರಣ ಬಿಡಲಿದ್ದಾರೆ. ಸೊ ಶುಭವಾಗಿದೆ ಅಂತ ಹೇಳಬಹುದು. ಕುಟುಂಬ ವಿಚಾರದಲ್ಲಿ ಪಾಸಿಟಿವ್ ಫಲಗಳೇ ಹೆಚ್ಚಾಗಿರುತ್ತವೆ. ಅಂದರೆ ಕೆಲವೊಂದು ವಿಚಾರಗಳಲ್ಲಿ ಏನಂದರೆ, ಈಗ ನೋಡಿ, ನಿಮ್ಮ ಬಾಳ ಸಂಗಾತಿ ಅಂದರೆ ನಿಮ್ಮ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಸ್ವಲ್ಪ ಕೇರ್ ತೆಗೆದುಕೊಳ್ಬೇಕಾಗ್ತದೆ. ವಿವಾಹ ಜೀವನ, ದಾಂಪತ್ಯ ಜೀವನ ಚೆನ್ನಾಗಿದ್ದರೂ ಸಹ ಲೈಫ್ ಪಾರ್ಟ್ನರ್ಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಾಣಲಿವೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬಹಳ ಅಗತ್ಯ.
ವಿವಾಹವಿಲ್ಲದಂತಹ ಯುವಕ ಯುವತಿಯರು ವಿವಾಹ ಸಂಬಂಧ ವಿಷಯಗಳನ್ನು ತಮ್ಮ ಪೇರೆಂಟ್ಸ್ ಜೊತೆಗೆ ಚರ್ಚಿಸುವಂತಹ ಸಮಯ ಇದು, ಶುಭ ಸಮಯ ಅಂತಲೇ ಹೇಳಬೇಕು. ನಿಮ್ಮ ಬಾಳ ಸಂಗಾತಿಗೆ ಅಧಿಕವಾದಂತಹ ಆರ್ಥಿಕ ಅಭಿವೃದ್ಧಿ ಇರ್ತದೆ. ಹೆಸರು, ಕೀರ್ತಿ, ಗೌರವ ಪಡಿತಕ್ಕಂತಹ ಅವಕಾಶಗಳಿವೆ. ಹಾಗೆ ನವೆಂಬರ್ ತಿಂಗಳಲ್ಲಿ ಬಿಸ್ನೆಸ್ ಅಂದರೆ ವ್ಯಾಪಾರ ಹೇಗಿದೆ ಅಂದರೆ ಅದ್ಭುತವಾಗಿದೆ ಅಂತಲೇ ಹೇಳಬಹುದು. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಧನಲಾಭವಿರ್ತದೆ. ಇನ್ನೂ ತಮ್ಮ ವ್ಯಾಪಾರ ಕ್ಷೇತ್ರವನ್ನು ಎಕ್ಸ್ಪೆಂಡ್ ಮಾಡಲು ಬಯಸ್ತಾ ಇರ್ತಕ್ಕಂಥವ್ರಿಗೆ ಶುಭ ಸಮಯ. ನೀವು ಪ್ರಯತ್ನಿಸಿದ್ದೇ ಆದಲ್ಲಿ ಈ ಸಮಯ ನಿಮ್ಮ ವ್ಯಾಪಾರ ಕ್ಷೇತ್ರವು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೀತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ಮುಖ್ಯವಾಗಿ ಈ ನವೆಂಬರ್ ಮಾಸ ಕನ್ಯಾ ರಾಶಿಯವರು ತೆಗೆದುಕೊಳ್ಬೇಕಾಗಿರ್ತಕ್ಕಂತಹ ಎಚ್ಚರಿಕೆ ಅಂದರೆ ಹೊಸ ಪರಿಚಯಗಳು. ಈ ನವೆಂಬರ್ ಮಾಸ ಹೆಚ್ಚಾಗಿ ಯಾರನ್ನು ಬೇಗನೆ ವಿಶ್ವಾಸಕ್ಕೆ ಪಡೆಯಬೇಡಿ. ಯಾವುದೇ ಹೊಸ ವ್ಯಕ್ತಿ ಪರಿಚಯವಾಗುವ ಮೊದಲು ಅವರ ಒಂದು ಬ್ಯಾಕ್ಗ್ರೌಂಡ್ ಕೂಲಂಕುಷವಾಗಿ ತಿಳಿದುಕೊಳ್ಳಿ. ಈ ಸಮಯ ನೀವು ಪರಿಚಯವಾದಂತಹ ಹೊಸ ವ್ಯಕ್ತಿಗಳಿಂದ ಮಾನಹಾನಿ ಅಥವಾ ಧನನಷ್ಟ ಅನುಭವಿಸುವಂತಹ ಸಾಧ್ಯತೆಗಳಿವೆ. ಸೊ ಹಾಗಾಗಿ ಈ ವ್ಯಕ್ತಿಗಳೊಂದಿಗೆ ತುಂಬ ಜಾಗರೂಕತೆ ಇರತಕ್ಕಂತಹದ್ದು ಬಹಳ ಅಂದರೆ ಎಚ್ಚರಿಕೆಯಿಂದಿರಬೇಕು. ಕನ್ಯಾ ರಾಶಿಯ ಯುವಕ ಯುವತಿಯ ವಿವಾಹ ಪ್ರಯತ್ನಗಳು ಈ ನವೆಂಬರ್ ತಿಂಗಳಲ್ಲಿ ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ವಿವಾಹ ಪ್ರಯತ್ನಗಳು ಯಶಸ್ವಿಯಾಗಿ ವಿವಾಹ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಕನ್ಯಾ ರಾಶಿಯ ವಧು ವರರ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ ಈ ನವೆಂಬರ್ ಮಾಸ ವಿವಾಹ ಯೋಗ ಕೂಡಿ ಬರ್ತಕ್ಕಂತಹ ಅವಕಾಶಗಳು ಬಹಳಷ್ಟು ಹೆಚ್ಚಾಗಿದೆ ಅಂತ ಹೇಳ್ಬಹುದು. ಈ ನವೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಅದೃಷ್ಟ ಸಂಖ್ಯೆ 8, ಅದೃಷ್ಟದ ವರ್ಣ ಬಿಳಿ ಮತ್ತು ಹಳದಿ, ಅದೃಷ್ಟದ ವಾರ ಭಾನುವಾರ ಮತ್ತು ಶುಕ್ರವಾರ. ಇದಿಷ್ಟು ನವೆಂಬರ್ ತಿಂಗಳ ಕನ್ಯಾ ರಾಶಿಯವರ ಫಲಗಳು. ವೀಕ್ಷಕರೇ, ಕನ್ಯಾ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.